ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ದಕ್ಷಿಣಾಮೂರ್ತಿಗಳ ಪೂಜೆನ ಮನೇಲಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. 2 ದಿನದ ಹಿಂದೆ ಈ ವಿಡಿಯೋ ನಾನು ಶೇರ್ ಮಾಡಿದ್ದೆ. ಮನೆಯಲ್ಲಿ ದಕ್ಷಿಣಾಮೂರ್ತಿಗಳ ಫೋಟೋನ ಇಟ್ಕೋಬೇಕು, ಮತ್ತು ಯಾವ ರೀತಿ ಇಟ್ಕೋಬೇಕು, ಯಾವ ರೀತಿ ಪೂಜೆ ಮಾಡಬೇಕು, ನಾವು ದಕ್ಷಿಣಾಮೂರ್ತಿಗಳನ್ನು ಪೂಜೆ ಮಾಡೋದ್ರಿಂದ ಏನೆಲ್ಲ ಪ್ರಯೋಜನಗಳಿದೆ, ಮಕ್ಕಳು ವಿದ್ಯಾಭ್ಯಾಸದಲ್ಲಿ ತುಂಬ ಹಿಂದುಳಿದಿದ್ರೆ, ಜ್ಞಾಪಕ ಶಕ್ತಿ ಇಲ್ಲ ಅಂತಂದರೆ, ಮತ್ತು ನೀವೇನಾದರೂ ಮಂತ್ರ ಸ್ತೋತ್ರ ಪಾರಾಯಣಗಳನ್ನ ಕಲಿಬೇಕು ಅಂತ ಇದ್ದರೆ ಇವರನ್ನು ಗುರುವಾಗಿ ಸ್ವೀಕರಿಸಿ ನಾವು ಕಲಿಬಹುದು ಅಂತ ಹೇಳಿದ್ದೆ. ಈಗ ದಕ್ಷಿಣಾಮೂರ್ತಿಗಳ ಪೂಜೆಯನ್ನು ಮನೆಯಲ್ಲಿ ಸರಳವಾಗಿ ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಸರಳವಾದಂಥ ವಿಧಾನ. ಕೆಲವರೆಲ್ಲ ಕಮೆಂಟಲ್ಲಿ ಹೇಳ್ತಿದ್ರಿ ಅಲ್ವಾ, ನಮ್ಮ ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ, ಓದಿದ್ದು ಯಾವುದು ನೆನ್ಪಿಟ್ಕೊಳ್ಳೋದಿಲ್ಲ, ಯಾವುದಾದ್ರೂ ಒಂದು ಸರಳವಾದ ಪೂಜೆ ಇದ್ದರೆ ಹೇಳಿ ಅಂತ. ಈಗಾಗಲೇ ಸುಮಾರು ತಿಂಗಳುಗಳ ಹಿಂದೆ ಅಂತಲೇ ಅಂದ್ಕೊಳ್ಳೋಣ, ಗಣಪತಿದು ಅರಿಶಿಣದ ಗಣಪತಿ ವ್ರತದ ಬಗ್ಗೆ ನಾನು ತಿಳಿಸಿದ್ದೆ. ಗಣಪತಿ ಪೂಜೆ ಬಗ್ಗೆ 21 ದಿನ 21 ಮಂಗಳವಾರ ಮಾಡುವಂಥ ಗಣಪತಿ ಪೂಜೆ ಕೆಲವರೆಲ್ಲ ಮಾಡಿದ್ದೀರಾ. ಹಾಗೆ ನವರಾತ್ರಿ ಸಮಯದಲ್ಲಿ ಸರಸ್ವತಿ ಪೂಜೆ ಮಾಡುವಂಥದ್ದು, ಹೀಗೆ ಸಾಕಷ್ಟು ಮಾಡ್ತಾನೇ ಇದ್ರೂ ಮಕ್ಕಳಲ್ಲಿ ಯಾವುದೇ ರೀತಿ ಬದಲಾವಣೆಗಳಾಗ್ತಾ ಇಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದರೆ ಈಗಲೇ ನೀವು ದಕ್ಷಿಣಾಮೂರ್ತಿಗಳ ಫೋಟೋನ ಮನೆಗೆ ತಗೊಬನ್ನಿ. ಯಾರು ಬೇಕಾದರೂ ಈ ಫೋಟೋನ ಮನೇಲಿ ಇಟ್ಕೋಬಹುದು. ವೆಜ್ಜು ನಾನ್ ವೆಜ್ ತಿನ್ನುವಂಥವ್ರು ಇಬ್ಬರೂ ಕೂಡ ಈ ಫೋಟೋನ ಇಟ್ಕೋಬಹುದು. ತುಂಬಾ ಒಳ್ಳೆಯದು. ಪ್ರತಿ ಗುರುವಾರ ನೀವು ಈ ರೀತಿ ಪೂಜೆ ಮಾಡಬೇಕು. ಹಾಗೆ ದೇವ್ರ ಮನೆಯಲ್ಲೂ ಕೂಡ ಇಟ್ಕೋಬಹುದು, ಅಥವಾ ನಿಮ್ಮ ಹಾಲ್ನಲ್ಲಿ ಮಕ್ಕಳ ಸ್ಟಡಿ ರೂಮಲ್ಲಿ ಈ ಫೋಟೋನ ಇಡಬಹುದು. ಯಾವ ರೀತಿ ಇಡಬೇಕು ಅಂತಂದರೆ, ಗುರುಗಳು ದಕ್ಷಿಣ ದಿಕ್ಕನ್ನು ನೋಡೋ ರೀತಿಯಲ್ಲಿ ನೀವು ಈ ಫೋಟೋ ಇಡಬೇಕು. ನಿಮಗೆ ಸುಲಭವಾಗಿ ಅರ್ಥ ಆಗೋ ರೀತಿ ಹೇಳಬೇಕು ಅಂದರೆ, ನಿಮ್ಮ ಅಡುಗೆ ಮನೆ ಕಡೆ ಗುರುಗಳ ಮುಖ ತಿರುಗಿರಬೇಕು. ಆ ಥರ ನೀವು ಈ ಫೋಟೋನ ಇಡಬೇಕು. ನೀವು ದೇವ್ರ ಮನೇಲಿ ಇಡ್ತೀರಾ ಅಥವಾ ಹೊರಗಡೆ ಎಲ್ಲೇ ಇಟ್ಟರೂ ಕೂಡ ಅದೇ ರೀತಿಯೇ ದಕ್ಷಿಣ ದಿಕ್ಕು ನೋಡೋ ಹಾಗೆ ಈ ಫೋಟೋನ ಇಡಬೇಕು. ಅಥವಾ ದಕ್ಷಿಣ ದಿಕ್ಕು ಕಡೆ ಇಡೋದಕ್ಕೆ ಜಾಗನೇ ಇಲ್ಲ ಮನೆಗಳಲ್ಲಿ ಅನ್ನೋ ಥರ ಆದರೆ ಪೂರ್ವಕ್ಕೆ ಮುಖ ಮಾಡಿ ಕೂಡ ಈ ಫೋಟೋ ಇಡ್ಬೋದು. ಅದು ಸೆಕೆಂಡ್ ಆಪ್ಷನ್. ಆದರೆ ದಕ್ಷಿಣಕ್ಕೆ ಮುಖ ಮಾಡಿ ಇಟ್ಟರೆ 100ಗೆ 100% ರಿಸಲ್ಟ್ ಬರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ನಿಜ ಹೇಳಬೇಕು ಅಂದರೆ ಪ್ರತಿಯೊಂದನ್ನು ಕೂಡ ನಾನು ಮಾಡಿ ನನಗೆ ಅದರಲ್ಲಿ ಒಳ್ಳೆಯ ಫಲಗಳು, ಒಳ್ಳೆಯ ರಿಸಲ್ಟ್ ಬಂದರೆ ಮಾತ್ರ ಅದನ್ನು ಬೇರೆಯವ್ರಿಗೆ ನಾನು ಶೇರ್ ಮಾಡ್ಕೊಳ್ತೀನಿ. ಅದೇ ರೀತಿ ಈ ಗುರುಗಳ ಪೂಜೆನೂ ಕೂಡ ಅಷ್ಟೇ, ನನಗೆ ಒಳ್ಳೆ ರಿಸಲ್ಟ್ ಬಂದಿದೆ, ಹಾಗಾಗಿ ನಿಮಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಸರಳವಾದಂಥ ಪೂಜಾ ವಿಧಾನ ಪ್ರತಿ ಗುರುವಾರ ಮಾಡಬೇಕು. ನೀವು ಸಂಕಲ್ಪ ಮಾಡಿಕೊಂಡು ಎಷ್ಟು ವಾರ ಅಂತನಾದರೂ ಮಾಡ್ಬೋದು, ಅಥವಾ ನಿಮ್ಮ ಪ್ರತಿದಿನದ ಪೂಜೆ ರೀತಿ ಗುರುವಾರ ನೀವು ಹೇಗೆ ರಾಯರ ಪೂಜೆ, ಸಾಯಿಬಾಬನ ಪೂಜೆ ಮಾಡ್ತಿರೋ ಅದೇ ರೀತಿ ದಕ್ಷಿಣಾಮೂರ್ತಿಗಳ ಪೂಜೆ ಕೂಡ ಮಾಡ್ಕೊಂಡು ಹೋಗ್ಬೋದು ಪ್ರತಿ ಗುರುವಾರ. ಒಳ್ಳೆ ಬುದ್ಧಿ, ಒಳ್ಳೆ ಜ್ಞಾನ ಅನ್ನೋದು ಓದೋ ಮಕ್ಳಿಗೆ ಮಾತ್ರ ಅಲ್ಲ, ನಮಗೂ ಕೂಡ ಬೇಕು ಅಲ್ವಾ? ಹಾಗೆಯೇ ಮನೇಲಿರೋ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆ ಜ್ಞಾನ ಸಿಗಬೇಕು, ಒಳ್ಳೆ ಬುದ್ಧಿ ಇರಬೇಕು, ಒಳ್ಳೆ ದಾರಿಲಿ ನಡಿಬೇಕು, ಒಳ್ಳೆ ರೀತಿ ಆಲೋಚನೆ ಮಾಡಬೇಕು, ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಬೇಕು ಅಂತ ಇದ್ದರೆ ನೀವು ದಕ್ಷಿಣಾಮೂರ್ತಿಗಳ ಪೂಜೆನ ಶುರು ಮಾಡಲೇಬೇಕು. ಯಾವುದೇ ಗುರುವಾರ ನೀವು ಈ ಪೂಜೆನ ಶುರು ಮಾಡ್ಬೋದು. ಅಥವಾ ಇದೇ ಹೊಸ ವರ್ಷದಿಂದ ಶುರು ಮಾಡ್ತೀವಿ ಅನ್ನೋರು ಖಂಡಿತವಾಗ್ಲೂ ಮಾಡಿ. ಆ ದಿನ 3 ಯೋಗಗಳಿಂದ ಕೂಡಿದೆ. ಹಾಗಾಗಿ 1ನೇ ತಾರೀಕು ಗುರುಗಳ ವಾರ, ಗುರುವಾರ ಅಲ್ಲದೆ ಸಂಖ್ಯಾಶಾಸ್ತ್ರದ ಪ್ರಕಾರ ಕೂಡ ಆ ದಿನ ತುಂಬಾನೇ ಒಳ್ಳೆಯದಿದೆ. ಹಾಗಾಗಿ ಯಾರಿಗೆಲ್ಲ ಸಾಧ್ಯ ಆಗುತ್ತೋ ಅವರು ಈ ಗುರುವಾರದಿಂದ ಪೂಜೆನ ಶುರು ಮಾಡಿ. ನೀವು ದೇವ್ರ ಮನೇಲಿ ಈ ಫೋಟೋನ ಇಡೋದಾದರೆ ಬೇರೆ ಫೋಟೋಗಳು ಈ ಫೋಟೋ ಎದುರುಗಡೆ ಇರಬಾರ್ದು. ಅಂದರೆ ಫೇಸ್ ಟು ಫೇಸ್ ಇರೋ ಹಾಗಿಲ್ಲ. ಈ ಫೋಟೋನೇ ಅಂತಲ್ಲ, ಬೇರೆ ಯಾವುದೇ ಫೋಟೋ ಆದರೂ ಅಷ್ಟೇ, ಎರಡನ್ನೂ ಕೂಡ ಎದುರು ಬದುರು ಆಪೋಸಿಟ್ ಆಪೋಸಿಟ್ ಆಗಿ ಇಡಬಾರ್ದು. ಆ ರೀತಿ ಏನಾದ್ರು ಇಟ್ಟಿದ್ರೆ ಜಾಗನ ಚೇಂಜ್ ಮಾಡಿ ಈ ರೀತಿ ಇಡಬೇಕು. ದಕ್ಷಿಣ ದಿಕ್ಕು ನೋಡೋ ಹಾಗೆ ಈ ಫೋಟೋನ ಒಂದು ಪೀಠದ ಮೇಲೆ ಇಡಬೇಕು. ಚಿಕ್ಕದಾಗಿ ಒಂದು ರಂಗೋಲಿನ ಹಾಕಿ, ಪ್ರತಿದಿನ ಹಾಕಬೇಕು ಅಂತೇನಿಲ್ಲ, ಗುರುವಾರ ಹಾಕಿದ್ರೆ ಸಾಕು. ಮತ್ತೆ ಅದನ್ನು ಮುಂದಿನ ಗುರುವಾರ ಒರೆಸಿ ಬೇರೆ ರಂಗೋಲಿನ ಹಾಕ್ಬೋದು. ಫೋಟೋನ ಚೆನ್ನಾಗಿ ಒರೆಸಿ ಗಂಧ ಹಚ್ಚಿ, ಹಳದಿ ಬಣ್ಣದ ಹೂವು, ಬಿಳಿ ಹೂಗಳು ಯಾವುದನ್ನಾದ್ರೂ ಪೂಜೆಗೆ ಉಪಯೋಗಿಸ್ಬೋದು. ಎರಡೇ ಎರಡು ತುಪ್ಪದ ದೀಪ ಪ್ರತಿ ಗುರುವಾರ ಈ ಫೋಟೋ ಮುಂದೆ ಹಚ್ಚಬೇಕು. ಇನ್ನು ನೈವೇದ್ಯಕ್ಕಾಗಿ ಹಾಲು, ಬಾಳೆಹಣ್ಣು, ಕೆಂಪು ಕಲ್ ಸಕ್ಕರೆ, ಜೇನುತುಪ್ಪ ಇದನ್ನು ಇಡಬಹುದು. ಮೊದಲನೇ ದಿನ ಕೈಯಲ್ಲಿ ಅಕ್ಷತೆ ಹೂವನ್ನು ಇಟ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ಇವತ್ತಿನಿಂದ ಗುರುಗಳ ಪೂಜೆನ ಶುರು ಮಾಡ್ತಾ ಇದ್ದೀನಿ. ನಮಗೆ ಒಳ್ಳೆ ಜ್ಞಾನ ಕೊಡಿ, ಮಕ್ಕಳಿಗೆ ಒಳ್ಳೆ ವಿದ್ಯಾಬುದ್ಧಿ ಕೊಡಿ. ನಾವು ಯಾವುದೇ ಮಂತ್ರ ಸ್ತೋತ್ರ ಉಚ್ಚಾರಣೆ ಮಾಡಿದ್ರೂ ಕೂಡ ಸರಿಯಾದ ರೀತಿಯಲ್ಲಿ ಉಚ್ಚಾರಣೆ ಮಾಡುವಂಥ ಜ್ಞಾನ ನಮಗೆ ಕೊಡಿ ಅಂತ ಕೇಳಿಕೊಂಡು ಆ ಹೂವು ಅಕ್ಷತೆಯನ್ನು ಫೋಟೋ ಮುಂದೆ ಹಾಕಿ ನಿಮ್ಮ ಪೂಜೆನ ಶುರು ಮಾಡ್ಕೊಳ್ಳಿ. ಈ ಒಂದು ಚಿಕ್ಕ ಮಂತ್ರ: ಗುರುವೇ ಸರ್ವ ಲೋಕಾನಾಂ ಬಿಷಜೆ ಭವರೋಗಿನಾಂ ನಿಧಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಿಯೇ ನಮಃ. ಇದನ್ನು 3 ಸಲ ಅಥವಾ 12 ಸಲ ಹೇಳಬೇಕು. ಹೇಳಿದ್ರೆ 3 ಸಲ, ಇಲ್ಲ ಅಂದರೆ 12 ಸಲ ಹೇಳಲೇಬೇಕು. ದೊಡ್ಡವರು ಹೇಳ್ಬೋದು, ಮಕ್ಕಳು ಹೇಳ್ಬೋದು, ಪ್ರತಿಯೊಬ್ಬರು ಹೇಳ್ಬೋದು. ಮಕ್ಳಿಗೂ ಕೂಡ ಅಭ್ಯಾಸ ಮಾಡಿಸಿದ್ರೆ ತುಂಬಾ ಒಳ್ಳೆಯದು. ಬೆಳಗ್ಗೆ ಅಥವಾ ಸಂಜೆ ಯಾವಾಗ ಬೇಕಾದರೂ ಈ ಪೂಜೆನ ಮಾಡಬಹುದು. ನೀವು ವ್ರತದ ರೀತಿ ಪ್ರತಿ ಗುರುವಾರ ಮಾಡ್ತೀರಾ ಅಂತಂದರೆ ಈ ಮಂತ್ರದ ಜೊತೆಗೆ ದಕ್ಷಿಣಾಮೂರ್ತಿಗಳ ಅಷ್ಟೋತ್ತರನ ಕೂಡ ಹೇಳ್ಕೋಬೋದು. ಅಥವಾ ಇದ್ಯಾವುದನ್ನು ಹೇಳೋಕೆ ಬರಲ್ಲ ಅಂತ ಅನ್ನೋರು ಓಂ ಗುರು ದಕ್ಷಿಣಾಮೂರ್ತಿಯೈ ನಮಃ ಅಂತನಾದ್ರೂ 12 ಸಲ ಅಥವಾ 108 ಸಲ ಹೇಳ್ಕೊಳ್ಳಿ ಸಾಕು. ತುಂಬಾ ಸರಳವಾದಂಥ ಪೂಜೆ. ಹೆಚ್ಚಿಗೆ ನಾವು ಜಪ ತಪ ನೈವೇದ್ಯ ಇದನ್ನೆಲ್ಲ ಮಾಡಬೇಕು ಅಂತೇನಿಲ್ಲ. ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಮಾಡ್ತೀವಿ ಅಂಥೇಳಿ ಮಕ್ಕಳು ಕೂಡ ಗಂಟುಗಟ್ಟಲೆ ಕೂತ್ಕೊಂಡು ಜಪ ಮಾಡಬೇಕು, ಮಂತ್ರ ಹೇಳಬೇಕು ಅಂತ ಏನೂ ಇಲ್ಲ. ಇದೊಂದು ಫೋಟೋ ನೀವು ಮನೇಲಿ ಇಟ್ಕೊಂಡು ಈ ರೀತಿ ಗುರುವಾರದ ದಿನ ಮಂತ್ರ ಹೇಳ್ಕೊಂಡು ನೀವು ಪೂಜೆ ಮಾಡೋಕ್ಕೆ ಶುರು ಮಾಡಿದ್ರೆ ಸಾಕು, ನಿಮ್ಮ ಮನೆಯಲ್ಲಿ ಒಳ್ಳೆ ರೀತಿಯಲ್ಲಿ ಪಾಸಿಟಿವ್ ಎನರ್ಜಿ ಹೆಚ್ಚಾಗತ್ತೆ. ಇದರ ಅನುಭವ ತುಂಬ ಬೇಗನೆ ನಿಮಗೆ ಆಗತ್ತೆ. ಸಾಧ್ಯವಾದವರು ಇದೇ ಗುರುವಾರದಿಂದ ಮಾಡಿ. ಅಥವಾ ನಿಮಗೆ ಈ ಫೋಟೋ ಸಿಗ್ತಾ ಇಲ್ಲ ಅಂತ ಅನ್ನೋರು ನಿಮ್ಮ ಮನೇಲಿ ಶಿವಲಿಂಗ ಅಥವಾ ಶಿವನ ಫೋಟೋ ಇದ್ದರೂ ಕೂಡ ಸಾಕು. ಯಾಕಂದರೆ ದಕ್ಷಿಣಾಮೂರ್ತಿಗಳು ಕೂಡ ಶಿವನ ಇನ್ನೊಂದು ರೂಪನೇ ಆಗಿರೋದ್ರಿಂದ ನೀವು ಶಿವನಿಗೂ ಕೂಡ ಈ ಮಂತ್ರನ ಹೇಳ್ಕೊಂಡು ಪೂಜೆ ಮಾಡ್ಬೋದು. ಇನ್ನು 2 ದಿನ ಇದೆ, ನಾವು ಈ ಫೋಟೋನ ಹುಡುಕಿ ತಗೊಳಕ್ಕಾಗಲ್ಲ. ಈ ಗುರುವಾರ ಶಿವನ ಫೋಟೋಗೇನೆ ಪೂಜೆನ ಮಾಡಿ ಶುರು ಮಾಡಿಕೊಂಡು ಮುಂದಿನ ಗುರುವಾರದಷ್ಟೊತ್ತಿಗೆ ನಾವು ಈ ಫೋಟೋ ತಗೋಬಹುದಾ ಅಥವಾ ನಿಧಾನವಾಗಿ ಈ ಫೋಟೋ ತಗೋಬಹುದಾ ಅಂದರೆ ನೀವು ಆ ರೀತಿ ಕೂಡ ಮಾಡಬಹುದು. ನೀವು ಯಾವಾಗ ಬೇಕಾದರೂ ಈ ಫೋಟೋ ತಗೊಳ್ಳಿ. ಈ ಗುರುವಾರದಿಂದ ಬೇಕಾದರೆ ನೀವು ಈ ಪೂಜೆನ ಶುರು ಮಾಡ್ಬೋದು. ಇಷ್ಟೇ ವಾರ ಮಾಡಬೇಕು, ಆಮೇಲೆ ಈ ಪೂಜೆನ ಮುಗಿಸ್ಬೇಕು, ಕೊನೆ ವಾರ ಏನು ಮಾಡೋದು, ಆ ರೀತಿ ಎಲ್ಲ ಏನೂ ಇಲ್ಲ. ಜ್ಞಾನ ಅನ್ನೋದು ನಮಗೆ ನಿರಂತರವಾಗಿ ಬೇಕೇ ಬೇಕು ಅಲ್ವಾ? ನಮ್ಮ ಪ್ರತಿದಿನದ ಪೂಜೆ ನಾವು ಹೇಗೆ ಮಾಡ್ತೀವೋ ಅದ್ರ ಜೊತೆಗೆ ಗುರುವಾರದ ಪೂಜೆ ಅಂತ ಇದನ್ನು ಕೂಡ ಮಾಡ್ಕೊಂಡು ಹೋದರೆ ಅಷ್ಟೇ ಸಾಕು. ನಿಮಗೆ ಏನೇ ಡೌಟ್ ಇದ್ದರೂ ಕಮೆಂಟಲ್ಲಿ ಕೇಳಿ, ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?